ಪತ್ರಕರ್ತರಿಗೆಲ್ಲರಿಗೂ ಗೌ ಅದರ ಜೊತೆಗೆ ನಮ್ಮ ಸಾಗರ ತಾಲೂಕಿನ ಮತ್ತು ಜಿಲ್ಲೆ ರಾಜ್ಯದ ಎಲ್ಲ ಸಾರ್ವಜನಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇವತ್ತು ಏನು ಈ ಗೌರಿ ಗಣೇಶನ ಹಬ್ಬ ಬಂದಿದೆ ನಮ್ಮ ಎಲ್ಲ ನಮ್ಮ ಸಾಗರ ತಾಲೂಕಿನ ಏನು ಗಣಪತಿ ಥರ ಅಂಥ ಸಂಘ ಸಂಸ್ಥೆಗಳಿರಲಿ ತಾವು ಪ್ರತಿ ವರ್ಷದಂತೆ ಈ ಸರಿನೂ ಸಹ ಶಾಂತಿ ಶಾಂತಿಯಿಂದ ಗಣಪತಿ ಅಂತಂದು ವಿಸರ್ಜನೆವರೆಗೂ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತೆ ಕ್ರಮ ವಹಿಸಿ ಪ್ರತಿ ವರ್ಷದಂತೆ ಈ ಸನ್ಯೂ ಸಹ ಶಾಂತಿಯಿಂದ ನಾವು ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡೋದು ಈ ಮೂಲಕ ನಾನು ಅವರಲ್ಲಿ ಮನವಿ ಮಾಡ್ತಾ ಜೊತೆಗೆ ನಮ್ಮ ಬಿಡತ ಸಂದರ್ಭದಲ್ಲೂ ಸಹ ಈ ನಮ್ಮ ಗಣಪತಿ ಸಂಘದ ಇರ್ಬೋದು ಅಧ್ಯಕ್ಷ ಮತ್ತು ಸದಸ್ಯರುಗಳು ಅಥವಾ ಸಾರ್ವಜನಿಕರು ಇರ್ಬೋದು ಆ ಬಿಡಾಂತ ಸಂದರ್ಭದಲ್ಲಿ ಸಹ ಭಾಳ ಜಾಗೃತಿಯಿಂದ ತಮಗೂ ಸಹ ಯಾವುದೇ ರೀತಿಯಲ್ಲಿ ಅನಾಹುತಗಳು ಆಗ ಆಗದ ರೀತಿಯಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡೋಂಥ ಕೆಲಸ ತಾವು ಜವಾಬ್ದಾರಿಯುತವಾಗಿ ಮಾಡಬೇಕು ಈಗ ಪ್ರತಿ ವರ್ಷದಂತೆ ತಾವು ಸಹ ಈ ಗಣಪತಿ ಸಂಘದವರು ಪಾಪ ಎಲ್ಲ ಊರಲ್ಲೂ ಸಹ ಒಂದು ಊರಲ್ಲಿ ಎರಡೆರಡು ಗಣಪತಿ ಇರ್ತಾರೆ ಕೆಲವು ಮೂರು ಇರ್ತಾರೆ ಅಥವಾ ಕೆಲವರು ಒಂದು ಒಂದೇ ಗಣಪತಿ ಇಡ್ತಾರೆ ಭಾಳ ವರ್ಷಗಳಿಂದ ಭಾಳ ಮಡಿಕೆ ಬಂದಿದ್ದಾರೆ ಗಣಪತಿಗಳನ್ನು ಕೂರಿಸಿ ಅಲ್ಲಿ ಎಲ್ಲರೂ ಸಹ ಒಗ್ಗಟ್ಟಿನಲ್ಲಿ ಅವರ ಒಂದು ವಿಶ್ವಾಸದಲ್ಲಿ ತರೋದು ಗಣಪತಿ ಹಬ್ಬ ಒಂದು ಎಲ್ಲರ ಹತ್ರನೂ ಒಂದು ಕೆಲವೊಂದು ಗ ಗಣಪತಿ ಸಂಘದಲ್ಲಿ ಹಣ ಇರುತ್ತೆ ಒಂದೊಂದು ಗಣಪತಿ ಸಂಘದಲ್ಲಿ ಇರೋಲ್ಲ ಸಾರ್ವಜನಿಕರಿಂದ ಒಂದು ಹಣ ಸಂಗ್ರಹಣೆ ಮಾಡ್ತಾರೆ ಅಲ್ಲಿ ಯಾವುದೇ ರೀತಿಯಲ್ಲಿ ಪಕ್ಷ ಪಾರ್ಟಿ ಇರಲ್ಲ ಎಲ್ಲರೂ ಸಹ ಪಕ್ಷಾತೀತವಾಗಿ ಅಲ್ಲಿ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಅಲ್ಲಿ ಆ ಗಣಪತಿಯನ್ನು ಪೂರ್ಸಂಥ ಕೆಲಸ ಮಾಡ್ತಾರೆ ಮತ್ತು ಭಕ್ತಿಯಿಂದ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ ಅದು ಆ ರೀತಿಯ ಒಂದು ಸಂಪ್ರದಾಯದಂತೆ ಅದು ಮಡಕೆ ಬಂದಂಥ ಒಂದು ಸಂಪ್ರದಾಯ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಈಗ ಪಾಪ ನಾವು ಸಹ ಈಗ ಸಾಕಷ್ಟು ಪಾಪ ಗಣಪತಿ ಸಂಘದವರು ಇವತ್ತಿನ ಖರ್ಚು ವೆಚ್ಚಗಳು ಸಾಕಷ್ಟು ಬರ್ತವೆ ಸಾಕಷ್ಟು ಕೆಲವೊಂದಿಷ್ಟು ದಾರಿಗಳನ್ನು ಸಹ ಹೋಗಿ ಸಂಪರ್ಕ ಮಾಡಿ ಅವರ ಹತ್ರ ಏನಾದರೂ ಸಹಾಯ ಪಡೆದು ಈ ರೀತಿಯ ಒಂದು ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ ವಿಜೃಂಭಣೆಯಿಂದ ಬಂದರೆ ಗೀಲು ಕೆಲವು ಗಣಪತಿ ಸಂದರ್ಭ ಮಿತಿಯಲ್ಲಿ ಮಾಡ್ತಾರೆ ಈ ರೀತಿ ನಾವು ಸಹ ಸಹ ಸ ಸುಮಾರು ಒಂದು ಇಪ್ಪತ್ತೈದು ವರ್ಷದಾಗ ಗಣಪತಿ ಗಳಿಗೆ ಬಂದು ಕೇಳಿದರಿಗೆ ಸಾಕಷ್ಟು ಸಹಕಾರವನ್ನು ಸಹ ಮಾಡಿ ನಂತರ ನೂರಾರು ಜನ ಮಾಡ್ತಾರೆ ಆಯಾ ವೇರ್ಯದಲ್ಲಿ ಆಯಾ ಸಂದರ್ಭ ತಕ್ಕಂತೆ ಆದರೆ ಎಲ್ಲೋ ಒಂದು ಕಡೆ ಈ ಈ ಗಣಪತಿಗೆ ನಾವು ದುಡ್ಡು ಕೊಡೋ ಅಂಥದ್ದು ಅಥವಾ ಸಹಾಯ ಮಾಡೋ ಅಂಥದ್ದು ಪ್ರಚಾರಕ್ಕೆ ಪ್ರಚಾರಕ್ಕೆ ಆಗಬಾರ್ದು ಆ ಪ್ರಚಾರದ ಗೀಳಿಗೋಸ್ಕರ ನಾವು ಎಲ್ಲೋ ಒಂದು ಕಡೆ ನಾವು ಸಹಾಯ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಾವು ದೇವರಿಗೆ ಅಗೌರವ ತೋರಿಸ್ತೇ ಆಗುತ್ತೆ ಎಲ್ಲೋ ಒಂದು ಕಡೆ ನಾವು ದೇವರು ಕೊಡೋ ಅಂಥ ಸಂದರ್ಭದಲ್ಲೂ ಸಹ ನಾವು ಸ್ವಾರ್ಥಕ್ಕೆ ಕೊಟ್ಟಂಗೆ ಆಗ್ಬಾರ್ದು ಮತ್ತು ಅದನ್ನು ಗೊಂದಲಗಳಿಗೂ ಸಹ ಈಡುತ್ತೆ ಈಗ ಉದಾಹರಣೆ ಯಾಕೆ ಯಾಕೆ ಹೇಳಿದೆ ಅಂದರೆ ಈಗ ನಮ್ಮ ಸಾಗರದಲ್ಲಿ ಈಗ ಹಾಲಿ ನಮ್ಮ ಶಾಸಕರು ಏನಿದ್ದಾರೆ ಸಾಕಷ್ಟು ಜನ ಪಾಪ ಗಣಪತಿ ಸಹಾಯ ಕೇಳಿ ಬಂದರಿಗೆ ಸಹಾಯ ಮಾಡ್ತಾ ಇದ್ದಾರೆ ಒಳ್ಳೆಯದು ಅವರಿಗೆ ನಾನು ಅಭಿನಂದನೆ ಸಹಾಯ ಮಾಡಿದ್ದೆ ಆದರೆ ಈ ರೀತಿಯ ಅನೇಕ ಜನಗಳು ಅಲ್ಲಲ್ಲಿ ಆಯಾ ಇದಕ್ಕೆ ಸಹಾಯ ಮಾಡ್ತಾರೆ ಇವರು ಶಾಸಕರಾಗಿದ್ದರೆ ಇಡೀ ವಿಧಾನಸಭಾ ಕ್ಷೇತ್ರದವರು ಹೋಗ್ಬೋದು ಸಹಾಯ ಮಾಡ್ಬೋದು ಈಗ ನಾನು ನಮಗೆ ಒಂದು ಸಂಬಂಧಪಟ್ಟಂಥ ನನಗೆ ಎಷ್ಟು ಕೈಯಲ್ಲಿ ಆಗುತ್ತೆ ಅಷ್ಟು ಜನರಿಗೆ ನಾವು ಸಹಾಯ ಮಾಡ್ತೇವೆ ನಮ್ಮ ಅಧ್ಯಯನ ಎಷ್ಟು ಜನರಿಗೆ ಸಾಕು ಆಗುತ್ತೆ ಅವ್ರ ಮಟ್ಟಿಗೆ ಅವ್ರು ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡ್ತಾರೆ ನಮ್ಮ ರವಿ ಅವರು ಪರಮೇಶ್ವರ್ ಅವರು ಅವರವರ ಮಟ್ಟಿ ಮಾಡ್ತಾರೆ ಆದರೆ ಇಲ್ಲಿ ನಾನು ನೋಡಿದೆ ನಾಲ್ಕು ಸಾವಿರ ಐದು ಸಾವಿರ ಕೊಡೋದು ಜನ ಕರೆಸೋದು ನೀವು ಗಣಪತಿ ಹಬ್ಬಕ್ಕೆ ನಮಗೆ ಟಿ ಶರ್ಟ್ ಹಾಕಬೇಕು ಅಂತೇಳಿ ಮುಂದೆ ಗಣಪತಿ ಫೋಟೋ ಇವ್ರ ಹಿಂದೆ ಯೂಬ್ ಫೋಟೋ ಇಲ್ಲ ಒಂದು ಕಡೆ ಈ ರೀತಿಯ ಪ್ರಚಾರಕ್ಕೆ ಹೊರಟು ಮತ್ತು ಅಲ್ಲಿ ಗಣಪತಿ ಸಂಘದವ್ರು ನಾವು ಗೊಂದಲ ಕ್ಲೀರ್ ಮಾಡಿದರೆ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಗೊಂದಲ ಆಗಿದೆ ಅಲ್ಲಿ ಯಾಕಪ್ಪ ಅಂದರೆ ಅಲ್ಲಿ ಆ ಗಣಪತಿ ಸಂಘದಲ್ಲಿ ಸಾಕಷ್ಟು ಎಲ್ಲ ಪಕ್ಷದವರು ಇರ್ತಾರೆ ಅಲ್ಲಿ ಎಲ್ಲ ಪಕ್ಷದವರು ಕಾಂಗ್ರೆಸ್ನಲ್ಲಿ ಇರ್ಬೋದು ಬಿ ಜೆ ಪಿರ್ಬೋದು ಮತ್ತು ಕಾಂಗ್ರೆಸ್ಸಿನ ಲೀಡರ್ಗಳ ಬೆಂಬಲಿಗರಿರ್ಬೋದು ಬಿ ಜೆ ಪಿಯ ಬೆ ಲೀಡ್ರ ಬೆಂಬಲಿಗರಿರ್ಬೋದು ಜನತಾದಳದವರ ಬೆಂಬಲಿಗರಿರ್ಬೋದು ಆದರೆ ಅವರೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಆ ಗಣಪತಿ ತಂದು ಆ ಊರಲ್ಲಿ ಕೂರಿಸಿ ಅವರು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಆದರೆ ಇಲ್ಲಿ ಇವರು ಈ ರೀತಿಯ ಹಣ ಕೊಟ್ಟು ನಮ್ಮ ಈ ಟೀ ಶರ್ಟ್ ಹಾಕಿಬೇಕು ಅಂತ ಫೋಟೋ ನೋಡೋದೇ ಇಲ್ಲಿ ಇದೆ ಜರ ಯಾರು ಭಾಳ ಜನ ಹೇಳಿದ್ರು ಇದೊಂದು ಗಣಪತಿ ಫೋಟೋ ಹಿಂದೆ ಹಿಂದೆ ಈ ಫೋಟೋ ಈ ಈ ಥರ ಈ ಥರ ಶಾಸಕರೇ ಹಿಂಗೆ ಮಾಡಿದರೆ ಯಾರಾದರೂ ಮಾಡಿದರೆ ಎಲ್ಲ ಒಂದು ಕಡೆ ಈ ರೀತಿಯೆಲ್ಲ ಗೊಂದಲಗಳು ಮಾಡಬಾರ್ದು ಗಣಪತಿ ಹಬ್ಬದಲ್ಲಿ ಅವ್ರು ಏನೋ ಅಲ್ಲೊಂದು ಒಗ್ಗಟ್ಟಿಂದ ಮಾಡ್ಕೊ ಹೋಗ್ತಾರೆ ಯಾವುದೇ ರೀತಿ ಒಬ್ಬ ವ್ಯಕ್ತಿಗತ ಸಮಿತಿಯೊಳಗೆ ಆಗ್ಬಾರ್ದು ಅನ್ನೋಕ್ಕೆ ತಾವು ಅದನ್ನು ಕಡಿವಾಣ ಹಾಕಬೇಕಾಗಿತ್ತು ಆದರೆ ತಾವೇ ಎಲ್ಲ ಒಂದು ಕಡೆ ತಾಲೂಕಿನ ಶಾಸಕರೇ ಈ ರೀತಿಯ ಪ್ರಚಾರಕ್ಕೆ ಬಿಟ್ಟಿ ಪ್ರಚಾರಕ್ಕೆ ಹೊರಟರೆ ಬಿಟ್ಟಿ ದುಡ್ಡಲ್ಲಿ ಬಿಟ್ಟಿ ಪ್ರಚಾರಕ್ಕೆ ಹೊರಟರೆ ಇದು ಮುಂದಿನ ದಿನ ದಿನಗಳಲ್ಲಿ ಏನಾಗುತ್ತೆ ಒಂದು ವೇಳೆ ಅಲ್ಲಿ ಸಮಸ್ಯೆಗಳಾಗುತ್ತೆ ಅಲ್ಲಿ ಕೆಲವರಿಗೆ ಹಾಕಿಕೊಳ್ಳೋಕ್ಕೆ ಇಷ್ಟ ಇರೋಲ್ಲ ಒಂದು ಉದಾಹರಣೆ ನಾನು ಕೊಡ್ತೀನಿ ನಾನು ಯಾರಿಗೂ ನಾಳೆ ಹತ್ತು ಸಾವಿರ ರೂಪಾಯಿ ಒಂದು ಗಣಪತಿ ಕೊಟ್ಟು ನಾನು ಟೀ ಶರ್ಟ್ ಹಾಕಿ ಹೋಗ್ಬೇಕಂದ್ರೆ ಅದರಲ್ಲಿ ಅವರಿಗೆ ಅರ್ಧ ಜನರಿಗೆ ಬೇರೆ ಪಾರ್ಟಿಯಲ್ಲಿ ಇರ್ತಾರೆ ಅವ್ರ ಬೆಂಬಲಿಗರು ಇರ್ತಾರೆ ಅಲ್ಲಿ ಅವ್ರಿಗೆ ಆಗಲ್ಲ ಒಂದು ವೇಳೆ ಅವ್ರು ಹಾಕಿಲ್ಲ ಅಂದರೆ ಏನು ನೋಡಿ ನಿಮ್ಮ ಟೀ ಶರ್ಟ್ ಹಾಕಿಲ್ಲ ಅಂತ ಇವರು ಟೀ ಶರ್ಟ್ ಹಾಕಿಲ್ಲ ಅಂದ್ಬಿಟ್ಟು ಬೇರೆ ಬೆಂಬಲಿಗರು ಹಾಕಿಲ್ಲ ಅನ್ಕೊಂಡು ಏನು ನೋಡಿ ಅವರು ಹಾಕಿಲ್ಲ ಅಂತ ಆಮೇಲೆ ಮೇಲೆ ಇವರು ಆಗಲೇ ಟಾರ್ಗೆಟ್ ಆಗುತ್ತೆ ಈ ರೀತಿಯ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಇವು ಕೊಡಿ ನೀವು ನೀವು ಕಾಯ ಮಾಡ್ತೀರಿ ಅಥವಾ ಇನ್ನೂ ಅನೇಕ ಇವು ಮಾಡ್ತಾರೆ ಮಾಡಲಿ ಬೇರೆ ರೂಪದಲ್ಲಿ ಮಾಡಿರಿ ಆದರೆ ಈ ಗಣಪತಿ ಹಬ್ಬದಲ್ಲಿ ಈ ರೀತಿಯ ನೀವು ಗೊಂದಲಗಳು ಮಾಡಿದ್ರೆ ನಾವು ಇದೆಲ್ಲ ನಾವು ಖಂಡಿಸ್ತು ಈ ರೀತಿಯ ಗೊಂದಲಗಳನ್ನು ಮಾಡಿದ ಮಾಡಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಇಲ್ಲ ನಾನು ಮುಂದಿನ ಸರಿ ನಾನು ಗಣಪತಿಗೆ ದುಡ್ಡು ಕೊಡ್ತೀನಿ ಹಾಗೆ ಗಣಪತಿಗೆ ಒಂದು ಟೀ ಶರ್ಟ್ ಹಾಕಿ ಕೂರಿಸಿರು ಅಂದ್ರೆ ಆಶ್ಚರ್ಯ ಇಲ್ಲ ಒಂದು ಫೋಟೋ ಹಾಕಿ ಗಣಪತಿ ಟೀ ಶರ್ಟ್ ಹಾಕಿ ಕೂರಿಸ್ಕೊಡಿದೆ ಅಂತೇಳಿ ಹಾಗೆ ರೀತಿಯೆಲ್ಲ ಆಗಬಾರ್ದು ಎಲ್ಲ ಒಂದು ಕಡೆ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಅದು ಗಣಪತಿ ಹಬ್ಬ ಅಂದರೆ ಭಾಳ ಸೂಕ್ಷ್ಮವಾದಂಥ ಹಬ್ಬ ಹಾಗಾಗಿ ಈ ಈ ರೀತಿಯ ಗೊಂದಲಗಳನ್ನು ಒಬ್ಬ ಜವಾಬ್ದಾರಿ ಇದ್ದಂಥ ಶಾಸಕರು ಮಾಡಬಾರ್ದು ಅದು ಯಾರು ಅವ್ರಿಗೆ ಸಲಹೆ ಕೊಟ್ಟರು ಅಥವಾ ಹೇಳಿದ್ರು ಗೊತ್ತಿಲ್ಲ ಅಥವಾ ಇವ್ರದೇ ಮಾರ್ಗದರ್ಶನ ಗೊತ್ತಿಲ್ಲ ಆದರೆ ಇದು ಅನಿವಾರ್ಯ ಕೆಲವರು ಹೋಗಿರ್ತಾರೆ ಅವರು ಸಹಾಯ ಮಾಡ್ತಾರೆ ಅವ್ರಿಗೆ ಇಲ್ಲ ಅನ್ನೋಕ್ಕಾಗಲ್ಲ ಶಾಸಕರು ಅಂತೇಳಿ ಆಯಿತು ಅಂತ ಟೀಸರ್ ತಗೋ ಹೋಗ್ತಾರೆ ಅಲ್ಲಿ ತಂದ ನಂತರ ಆ ಸಂಘದಲ್ಲಿ ಗೊಂದಲಗಳು ಶುರುವಾಗಿದೆ ಏನು ಮಾಡಬೇಕು ಅಂತ ಅಂತೇಳಿ ಅದನ್ನ ಈಗ ಅದನ್ನ ಈ ಇವ್ರು ಇವ್ರ ಗೊಂದಲಗಳು ಸೃಷ್ಟಿ ಮಾಡಿದಕ್ಕಾಗಿ ಎಲ್ಲ ಒಂದು ಕಡೆ ಆ ಹಬ್ಬದ ವಾತಾವರಣವೇ ಗೊಂದಲ ಮಯವಾಗಿದೆ ಹಾಗಾಗಿ ಅವ್ರು ಹೇಳ್ಬೋದು ನಾಳೆ ಇಲ್ಲ ಅವ್ರು ಇಷ್ಟ ಬಂದರೆ ಹಾಕಲಿ ಅಂತ ಆದರೆ ಅಲ್ಲಿ ಗಣಪತಿ ಸಂಘದಲ್ಲಿ ಒಂದು ಸಂಘ ಅಂತ ಮಾಡ್ತಿದ್ದಾರೆ ಅವರು ಅದರಲ್ಲಿ ಹದಿನೈದು ಜನ ಇರ್ತಾರೆ ಅಲ್ಲಿ ಇಡೀ ಊರಲ್ಲಿ ಎಲ್ಲ ಪಕ್ಷಾತೀತವಾಗಿ ಅವರಿಗೆ ಹಣ ಸಹ ಸಹಾಯ ಮಾಡಿರ್ತಾರೆ ಆದರೆ ಅದು ಸಹ ಸಹ ಇನ್ನೂ ಕಮ್ಮಿ ಕಡಿಮೆ ಆಗಿರೋದ್ರಿಂದ ಅವರು ಒಂದಿಷ್ಟು ಸಹಾಯ ಮಾಡೋ ಧಾನಿಗಳನ್ನ ಹಿಡಿದು ಸಹಾಯ ಮಾಡ್ತಾರೆ ಈಗ ಉದಾಹರಣೆಗೆ ನಾನು ಕೊಟ್ಟಿದ್ದೀನಿ ಸಂಸದರು ಕೊಟ್ಟಿದ್ದಾರೆ ಸಾಕಷ್ಟು ಜನ ಎಲ್ಲ ಕಡೆ ಕೊಟ್ಟಿದ್ದಾರೆ ಅವ್ರು ಯಾರು ಸಹಾಯ ಈ ರೀತಿ ಮಾಡಿದ್ದಾರೆ ನಾನಂತೂ ಸಾಕಷ್ಟು ಇಪ್ಪತ್ತೈದು ವರ್ಷದಿಂದ ನಾನು ಕೊಡ್ತಾ ಇದ್ದೀನಿ ನನ್ನ ಪಾಪ್ಲೇಟ್ಸಿ ಹಬ್ಬ ಹಾಕಬಡ್ರಿ ಅಂತ ನಾನು ಹೇಳ್ತೀನಿ ನಾನು ಅನೇಕ ಆ ಗಣಪತಿ ಸಂಗತಿ ಕೊಡುಗೆಗಳನ್ನು ಕೊಟ್ಟಿದ್ದೀನಿ ನೀನು ಅದನ್ನು ನನ್ನ ಹೆಸರು ಹಾಕಬೇಡ್ರಿ ಅಂತೀನಿ ಈ ಮೊನ್ನೆ ನಾನು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀನಿ ಆದರೂ ನನ್ನ ಹೆಸರು ನೀವು ಹಾಕಬಾರಿ ಅಂತ ಅವರಿಗೆ ಖುಷಿ ಇದ್ದು ಅವರ ಅಭಿಮಾನಕ್ಕೆ ನಾವು ಹೋದಾಗ ನಮಗೆ ಗೌರವ ಕೊಡೋದು ಅದು ಬೇರೆ ಆದರೆ ಈ ಗಣಪತಿ ಹಬ್ಬ ದುಡ್ಡು ಕೊಟ್ಟು ನಮ್ಮ ಪ್ರಚಾರ ಹಾಕೋದಿದೆಯಲ್ಲ ನೀವು ಹಾಕಿ ಇರಲೇಬೇಕು ಅಂತ ಇದನ್ನು ನಾವು ಖಂಡಿಸ್ತೇವೆ ಇದನ್ನು ಈ ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು ಆಮೇಲೆ ಇದು ಎಲ್ಲ ಒಂದು ಕಡೆ ಇಡೀ ತಾಲೂಕಲ್ಲಿ ನಾನು ಹೇಳೋದು ಅಲ್ಲಿ ಇಲ್ಲಿ ಅಂತಲ್ಲ ಗೊಂದಲಮಯ ಐತಿ ಒಂದು ವೇಳೆ ಇದಕ್ಕೆ ಸಹ ಎಲ್ಲೂ ಗೊಂದಲಗಳಾಗದಂಗೆ ಈ ಸರಿಯ ಗಣಪತಿ ಹಬ್ಬ ಯಶಸ್ವಿ ಆಗಬೇಕು ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆಯೂ ಸಹ ಜಾಗೃತೆಯಿಂದ ಗಮನ ಹರಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಡ್ತೀನಿ ಯಾಕಂದರೆ ಈ ತಾಲೂಕಿನ ಶಾಸಕರಿಗೆ ಅಭಿವೃದ್ಧಿ ಚಿಂತೆ ಇಲ್ಲ ಆಮೇಲೆ ಈ ತಾಲೂಕಿನಲ್ಲಿ ಏನು ರೈತರ ಬಗ್ಗೆ ಚಿಂತೆ ಇಲ್ಲ ಏನಾಗ್ತಾ ಇದೆ ಅಂತೇಳಿ ಅನೇಕ ಜನರಿಗೆ ಫಾರೆಸ್ಟ್ ಇಲಾಖೆ ಇಂದ ನೋಟಿಸ್ ಕೊಡ್ತಾ ಇದ್ದಾರೆ ಅರಣ್ಯ ಇಲಾಖೆಯಿಂದ ನೋಟಿಸ್ ಇದು ಕಂದಾಯ ಇಲಾಖೆಯಿಂದ ನೈಂಟಿ ಫೋರ್ ಸಿ ಎಲ್ಲಿ ಹಕ್ಕ ಕೊಡೋಕೆ ಆಗದಂತ ಹೋಗಕ್ಕೆ ಅವರು ನೋಟಿಸ್ ಇದ್ದಾರೆ ಹಾಗಾಗಿ ಅನೇಕ ಸಮಸ್ಯೆಗಳಿದ್ದಾವೆ ಇಲ್ಲಿ ಆಸ್ಪತ್ರೆಗಳ ಸಮಸ್ಯೆ ಇದ್ದಾವೆ ಸಾಕಷ್ಟು ಕುಡಿಯ ನೀರಿನ ಸಮಸ್ಯೆ ಇದ್ದಾವೆ ಅದನ್ನೆಲ್ಲ ಚಿಂತೆ ಬಿಟ್ಟು ಬರೀ ಪ್ರಚಾರಕ್ಕೋಸ್ಕರ ಪ್ರಚಾರಕ್ಕೆ ಒಂದೇ ಇವರಿಗೆ ಗೀಡಾದರೆ ಇನ್ನು ಅಭಿವೃದ್ಧಿ ಬಗ್ಗೆ ಹೆಂಗೆ ಚಿಂತನೆ ಆಗುತ್ತೆ ಫಸ್ಟು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಬೇಕು ಯಾವತ್ತು ಬೆಂಬಲಿಗರನ್ನ ಒತ್ತಾಯ ಪೂರ್ವಪಾಯಿ ಸೃಷ್ಟಿ ಮಾಡ್ಕೊಡ್ದು ಅವರ ಅವರ ನಾಯಕತ್ವವನ್ನು ಒಪ್ಪಿ ಅವರ ಅಭಿವೃದ್ಧಿಯನ್ನು ನೋಡಿ ಸೃಷ್ಟಿ ಆಗಕ್ಕೂ ಬಿಟ್ಟರೆ ಇಲ್ಲಿ ನಮ್ಮ ಒತ್ತಾಯ ಪೂರ್ವಪಾಯಿ ನಾವು ಹಣ ಕೊಟ್ಟು ಯಾವ ಕಾರಣಕ್ಕೂ ಅದು ಬೆಂಬಲಿಗರನ್ನ ಸೃಷ್ಟಿ ಮಾಡಿಕಿಲ್ಲ ಅದು ಭಾಳ ದಿವಸ ಉಳಿಯಲ್ಲ ಹಾಗಾಗಿ ನಾನು ಈ ಮೂಲಕ ಕೇಳೋದೇನಪ್ಪ ಅಂದರೆ ಈ ಥರ ಗೊಂದಲಗಳನ್ನು ಮಾಡಬಾರ್ದು ಯಾಕಂದರೆ ಇದು ಸಾರ್ವಜನಿಕರು ಹಬ್ಬ ಆಯಿತು ಇವರೆಲ್ಲ ಸೇರ್ಕೆ ಮಾಡೋವಂಥದ್ದು ನಿಮಗೆ ಕೊಡೋ ಸಂದರ್ಭ ಇದೆ ಸಾಕಷ್ಟು ಆ ಸಂದರ್ಭದಲ್ಲಿ ಕೊಡಬೇಕು ಪ್ರಚಾರ ತಗ ಮಾಡಿದ್ದಾರೆ ಅದಕ್ಕೋಸ್ಕರ ನಿಮ್ಮ ಪಕ್ಷ ಇದೆ ನಿಮ್ಮ ಬೆಂಬಲಿಗಿದೆ ಕಾರ್ಯಕರ್ತರು ಇದ್ದಾರೆ ಆದರೆ ಇಂಥ ಗಣಪತಿ ಹಬ್ಬ ಗಣೇಶನ ಹಬ್ಬದ ಟೈಮಲ್ಲಿ ಯಾಕೆ ಗೊಂದಲ ಮಾಡಿ ನೀವು ಪ್ರಚಾರ ಈ ಮೂಲಕ ಅದು